ಶುಕ್ರವಾರ ಮತ್ತು ಶನಿವಾರ ಅರಮನೆಯ ಆವರಣದಲ್ಲಿ ನಡೆಯಬೇಕಾದಂತಹ ಅನೇಕ ಕಾರ್ಯಕ್ರಮಗಳಿಗೆ ನಿರ್ಬಂಧವನ್ನು ಹೇರಲಾಗಿದೆ. ದೀಪಾಲಂಕಾರವನ್ನು ಕೂಡ ರದ್ದು ಮಾಡಲಾಗಿದೆ. ಐದು ದಿನಕ್ಕೊಂದ್ಸರಿ ಪುಷ್ಪ ಪ್ರದರ್ಶನಕ್ಕೆ ಇಟ್ಟಿದ್ದಂತಹ ಆ ಹಳೆ ಹೂಗಳನ್ನ ಕಿತ್ತು ತೆಗೆದು ಹೊಸ ಹೂಗಳನ್ನ ನೆಡುವಂತ ಕೆಲಸವನ್ನು ಈಗಾಗಲೇ ಮಾಡ್ತಾ ಇದ್ದು, ಇನ್ನು ಉಳಿದ ದಿನಗಳ ಪುಷ್ಪ ಪ್ರದರ್ಶನ ಏನಿದೆ ಅದು ನಡೀತಾ ಹೋಗುತ್ತೆ. ಆ ಮೂವತ್ತೊಂದನೇ ತಾರೀಕು ಏನು ರಾತ್ರಿ ಹನ್ನೆರಡು ಗಂಟೆ ಹನ್ನೊಂದು ಗಂಟೆಗೆ ಹೊಡಿತಿದ್ದಂತ ಪಟಾಕಿಗಳೇನಿತ್ತು, ಸಿಡಿಮದ್ದುಗಳೇನಿತ್ತು, ಅದಕ್ಕೂ ಕೂಡ ನಿರ್ಬಂಧಗಳ ಹಾಕಲಾಗಿದೆ. ಲೈಟಿಂಗ್ಗಳನ್ನು ಕೂಡ ಸ್ಟಾಪ್ ಮಾಡಿದ್ದಾರೆ.
ಏನು ನಮ್ಮದು ಅರಮನೆ ಲೈಟ್ ಶೋ ಇತ್ತು ಏಳರಿಂದ ಹತ್ತು ಗಂಟೆವರೆಗೂ, ಅದನ್ನು ರದ್ದುಪಡಿಸಿದ್ದೀವಿ. ನಮ್ಮ ಮೂವತ್ತೊಂದನೇ ತಾರೀಕು ಹೊಸ ವರ್ಷನ ಬರ್ಮಾಡ್ಕೊಡ್ತಾ ಇದ್ವಿ ಹನ್ನೆರಡು ಗಂಟೆಗೆ. ಈ ಕಾರ್ಯಕ್ರಮನ ನಾವು ನಮ್ಮ ಮಾಜಿ ಪ್ರಧಾನಿಗಳ ಶೋಕಾಚರಣೆ ಪ್ರಯುಕ್ತ ಅದನ್ನು ರದ್ದುಪಡಿಸಿದ್ದೀವಿ. ಉಳಿದಂಥ ಕಾರ್ಯಕ್ರಮ ನಮ್ಮದು ಏನು ಫ್ಲವರ್ ಶೋ ಇರುತ್ತೆ ಅದು ಮಾತ್ರ ಯಥಾಸ್ಥಿತಿಯಲ್ಲಿ ಮೂವತ್ತೊಂದನೇ ತಾರೀಕುವರೆಗೂ ಇರುತ್ತೆ. ನಾವೇನು.
ಹೊಸ ವರ್ಷದ ಅಂತ್ಯದೊಳಗೆ ನಡೆಯುವಂಥ ಅರಮನೆಯ ಮುಂಭಾಗ ಅನೇಕ ಕಾರ್ಯಕ್ರಮಗಳು ನಡೆಯುತ್ತವೆ. ಆ ಅರಮನೆ ಕಾರ್ಯಕ್ರಮಗಳಿಗೆ ಸಂಬಂಧಪಟ್ಟಂತೆ ಸದ್ಯ ಈಗ ತಾತ್ಕಾಲಿಕ ರದ್ದನ್ನು ಹೇರಲಾಗಿದೆ. ಕಾರಣ, ಭಾರತ ದೇಶದ ಪ್ರಧಾನಮಂತ್ರಿಯಾಗಿದ್ದಂತಹ ಮಾಜಿ ಪ್ರಧಾನಿ ಮನಮೋಹನ್ ಸಿಂಗ್ರು ನಿಧನರಾಗಿರುವ ಹಿನ್ನೆಲೆಯಲ್ಲಿ ಮೈಸೂರಿನ ಅನೇಕ ಕಾರ್ಯಕ್ರಮಗಳನ್ನ ರದ್ದುಗೊಳಿಸಲಾಗಿದೆ. ಅದರಲ್ಲೂ ಪ್ರಮುಖವಾಗಿ ಮಾಗಿ ಉತ್ಸವ ಮೈಸೂರಿನ ಅರಮನೆ ಮುಂಭಾಗ ನಡೀತಿತ್ತು. ಆ ಕಾರ್ಯಕ್ರಮವನ್ನ ಸದ್ಯಕ್ಕೆ ತಾತ್ಕಾಲಿಕವಾಗಿ ರದ್ದು ಮಾಡಲಾಗಿದೆ. ನಾನು ನಿಮ್ಗೆ ದೃಶ್ಯದಲ್ಲೂ ಸಹ ತೋರಿಸ್ತಾ ಹೋಗ್ತೇನೆ. ಈಗ ನಾವೇನು ಆ ನಿಂತಿದ್ದೀವಿ ಈ ಜಾಗ ಮೈಸೂರಿನ ಅರಮನೆಯ ಮುಂಭಾಗ, ಅಂದ್ರೆ ಅಂಬಾವಿಲಾಸ ಅರಮನೆಯ ಮುಂಭಾಗ ಹಾಕಿದಂತಹ ಬೃಹತ್ತಾಕಾರವಾದ ಸ್ಟೇಜ್ ಏನಿದಾಗಿತ್ತು. ಈ ಸ್ಟೇಜ್ನಲ್ಲಿ ದಿನನಿತ್ಯ ಕೂಡ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಸಂಗೀತಗಳು ನಡೀತಾ ಇದ್ವು. ಆದ್ರೆ ನಿನ್ನೆಯಿಂದ, ಅಂದ್ರೆ ನಿನ್ನೆ ಮನಮೋಹನ್ ಸಿಂಗ್ರು ನಿಧನರಾದ ಹಿನ್ನೆಲೆಯಲ್ಲಿ ಎಲ್ಲಾ ಕಾರ್ಯಕ್ರಮಗಳನ್ನ ಸದ್ಯ ರದ್ದು ಮಾಡಲಾಗಿದ್ದು, ಇವತ್ತು ಹಲವಾರು ಸಂಖ್ಯೆಯಲ್ಲಿ, ಸಹಸ್ರಾರು ಸಂಖ್ಯೆಯಲ್ಲಿ ಇವತ್ತು ಕೂಡ ಪ್ರವಾಸಿಗರು ಮೈಸೂರಿನ ಅಂಬಾವಿಲಾಸ ಅರಮನೆಗೆ ಭೇಟಿ ನೀಡ್ತಾ ಇರೋದನ್ನು ಕೂಡ ನಾವು ಕಾಣ್ತಾ ಇದೀವಿ. ಈಗಾಗಲೇ ಗಮನಿಸಬಹುದು, ಅಂಬಾವಿಲಾಸ ಅರಮನೆಯನ್ನ ನೋಡ್ಲಿಕ್ಕಾಗಿಯೇ ಮತ್ತು ಅರಮನೆಯ ವಿಶೇಷತೆಗಳನ್ನ ಮತ್ತು ಸಾಂಸ್ಕೃತಿಕ ಕಲೆಗಳನ್ನ ನೋಡ್ಲಿಕ್ಕಾಗಿಯೇ ಸಹಸ್ರಾರು ಸಂಖ್ಯೆಯಲ್ಲಿ ಪ್ರವಾಸಿಗರು ಇಲ್ಲಿ ಭೇಟಿ ನೀಡ್ತಾರೆ. ಪ್ರಮುಖವಾಗಿ ಈಗ ಏನು ಕ್ರಿಸ್ಮಸ್ ಇರುವ ಹಿನ್ನೆಲೆಯಲ್ಲಿ ಮಕ್ಕಳಿಗೆ ಸಹಸ್ರಾರು ಒಂದು ಹತ್ತು ಹನ್ನೆರಡು ದಿನಗಳ ಕಾಲ ಸರಾಸರಿ ರಜೆ ಇರುತ್ತೆ. ಈ ರಜೆಯನ್ನ ಉಪಯೋಗಿಸಿಕೊಂಡು ಮೈಸೂರಿಗೆ ಪ್ರವಾಸವನ್ನ ಹೂಡ್ತಾರೆ. ಅದರಲ್ಲೂ ಶಾಲಾ ಕಾಲೇಜು ಮತ್ತು ಪ್ರಮುಖವಾಗಿ ಸರ್ಕಾರಿ ಶಾಲೆಯ ಮಕ್ಕಳು, ಉತ್ತರ ಕರ್ನಾಟಕದ ಭಾಗದ ಅನೇಕ ಮಕ್ಕಳು ಮೈಸೂರಿಗೆ ಭೇಟಿ ನೀಡೋದು ವಿಶೇಷ ಅಂತಾನೆ ಹೇಳ್ಬೋದು. ಅದರಲ್ಲೂ ಪ್ರಮುಖವಾಗಿ ಈ ಡಿಸೆಂಬರ್ ತಿಂಗಳಲ್ಲಿ ಒಂದ್ ಕಡೆ ನ್ಯೂ ಇಯರ್ ಆಚರಣೆ ಆಗಿರ್ಬೋದು, ಇನ್ನೊಂದ್ ಕಡೆ ಕ್ರಿಸ್ಮಸ್ ಆಚರಣೆ ಆಗಿರ್ಬೋದು. ಇದರಿಂದ ಕೂಡ ದೇಶ ವಿದೇಶದ ಅನೇಕ ಪ್ರವಾಸಿಗರು ಮೈಸೂರಿಗೆ ಭೇಟಿ ನೀಡ್ತಾರೆ. Mysuru ಅಂದ್ರೆ ಕೇವಲ ಅರಮನೆಯನ್ನೇ ನೋಡೋದಿಕ್ಕಾಗಿಯೇ ಬರ್ತಾರೆ ಅಂತಲ್ಲ, ಮೈಸೂರಿನ ಮೃಗಾಲಯ ಆಗಿರ್ಬೋದು ಅಥವಾ ಏನು ಆ, ಶ್ರೀರಂಗಪಟ್ಟಣದ ಸಮೀಪ ಇರುವಂತಹ ಅನೇಕ ಆ, ಪ್ರೇಕ್ಷಣೀಯ ಸ್ಥಳಗಳೇನಿದೆ ಅದಾಗಿರ್ಬೋದು, ಅದನ್ನ ಹೊರತುಪಡಿಸಿ ಕೆ ಆರ್ ಎಸ್ ಆಗಿರ್ಬೋದು, ಈ ರೀತಿಯಾದ ಅನೇಕ ಸ್ಥಳಗಳನ್ನ ಭೇಟಿ ನೀಡಲಿಕ್ಕಾಗಿಯೇ ಬೇರೆ ಬೇರೆ ಕಡೆಗಳಿಂದ ಇಲ್ಲಿಗೆ ಪ್ರವಾಸಿಗರು ಭೇಟಿ ನೀಡ್ತಾರೆ. ಅದೇ ನಿಟ್ಟಿನಲ್ಲಿ ಇವತ್ತು ಕೂಡ ಸಹಸ್ರಾರು ಸಂಖ್ಯೆಯಲ್ಲಿ ಆ, ಮೈಸೂರಿನ ಅರಮನೆಗೆ ಪ್ರಮುಖವಾಗಿ ಮಾಗಿ ಉತ್ಸವ ನಡೀತಾ ಇರೋ ಹಿನ್ನೆಲೆಯಲ್ಲಿ ಪುಷ್ಪ ಪ್ರದರ್ಶನವನ್ನ ನೋಡ್ಲಿಕ್ಕಾಗಿಯೇ ಹಲವಾರು ಸಂಖ್ಯೆಯಲ್ಲಿ ಪ್ರವಾಸಿಗರು ಭೇಟಿ ನೀಡೋದನ್ನು ಕೂಡ ನಾವು ಕಾಣ್ತಾ ಇದ್ದೀವಿ. ಈಗಾಗಲೇ ಬೆಳಿಗ್ಗೆ ಒಂಬತ್ತು ಗಂಟೆಯಿಂದಲೇ ವರಹ ಗೇಟ್ನಿಂದ ಹಲವಾರು ಸಂಖ್ಯೆಯಲ್ಲಿ ಪ್ರವಾಸಿಗರು ಭೇಟಿ ನೀಡ್ತಾ ಇದ್ದಾರೆ. ಈಗಾಗಲೇ ಸಹಸ್ರಾರು ಸಂಖ್ಯೆಯಲ್ಲಿ ಅರಮನೆಯ ಒಳಾಂಗಣದಲ್ಲೂ ಕೂಡ ಸೇರಿದ್ದಾರೆ, ಹೊರಾಂಗಣ ಆವರಣದಲ್ಲೂ ಕೂಡ ಸಹಸ್ರಾರು ಸಂಖ್ಯೆಯಲ್ಲಿ ಸೇರಿದ್ದಾರೆ. ಅರಮನೆಯ ಒಳಗಡೆ ಕೆಲವು ಆ, ಏನು ಆಯುಧಗಳನ್ನ ಇಟ್ಟಿರೋದು ಅಥವಾ ಮ್ಯೂಸಿಯಂ ರೀತಿಯಾದ ಅನೇಕವಾದ ವಿಷಯಗಳು ಇರೋದ್ರಿಂದ ಅರಮನೆಯ ಒಳಗಡೆನೂ ಕೂಡ ಸಹಸ್ರಾರು ಸಂಖ್ಯೆಯಲ್ಲಿ ಟಿಕೆಟ್ ಅನ್ನ ಪಡೆದು ಒಳಗಡೆ ಆ, ಅದರ ಅಂದಚಂದವನ್ನ ಕಣ್ತುಂಬಿಕೊಳ್ತಾ ಇದ್ರೆ, ಹೊರಗಡೆ ಏನು ಆ, ಏನು ಮಾಗಿ ಉತ್ಸವದ ಹಿನ್ನೆಲೆಯಲ್ಲಿ ಪುಷ್ಪ ಪ್ರದರ್ಶನ ಏನ್ ನಡೀತಾ ಇತ್ತು ಅದನ್ನ ಕಣ್ತುಂಬಿಕೊಳ್ಳೋಕ್ಕಾಗಿಯೇ ಆ ಸಹಸ್ರಾರು ಸಂಖ್ಯೆಯಲ್ಲಿ ಜನ ಭೇಟಿ ನೀಡಿ ಕಣ್ಮನ ತುಂಬಿಕೊಳ್ತಾ ಇರೋದನ್ನು ಕೂಡ ಕಾಣ್ತಾ ಇದೀವಿ. ಆದ್ರೆ ಬೇಸರದ ಸಂಗತಿ ಏನಂತ ಹೇಳಿದ್ರೆ, ಮಾಜಿ ಪ್ರಧಾನಿಯಾದಂತಹ ಮನಮೋಹನ್ ಸಿಂಗ್ ಅವರು ನಿನ್ನೆ ದೈವಾಧೀನರಾದ ಹಿನ್ನೆಲೆಯಲ್ಲಿ ಆ, ಈ ಅರಮನೆಗೆ ತಾತ್ಕಾಲಿಕ ನಿರ್ಬಂಧವನ್ನ ಹೇರಲಾಗಿದೆ. ಅಂದ್ರೆ ಆ, ಸಾಂಸ್ಕೃತಿಕ ಕಾರ್ಯಕ್ರಮಗಳೇನ್ ನಡೀತಾ ಇತ್ತು ಅದಕ್ಕೆ ನಿರ್ಬಂಧವನ್ನ ಹೇರಲಾಗಿದೆ. ಏನೋ ನಾವ್ ಇವಾಗ್ಲೇ ತಿಳಿಸಿದಂತೆ ಆ, ಏನು ಐದು ದಿನಕ್ಕೊಂದ್ಸರಿ ಪುಷ್ಪ ಪ್ರದರ್ಶನಕ್ಕೆ ಇಟ್ಟಿದ್ದಂತಹ ಆ ಹಳೆ ಹೂಗಳನ್ನ ಕಿತ್ತು ತೆಗೆದು ಹೊಸ ಹೂಗಳನ್ನ ನೆಡುವಂತ ಕೆಲಸವನ್ನು ಈಗಾಗ್ಲೇ ಮಾಡ್ತಾ ಇದ್ದು, ಇನ್ನು ಉಳಿದ ದಿನಗಳ ಆ, ಏನು ಆ, ಪುಷ್ಪ ಪ್ರದರ್ಶನ ಏನಿದೆ ಅದು ನಡೀತಾ ಹೋಗುತ್ತೆ. ಆದ್ರೆ ಆ, ಏನು ಗಮನಿಸಬೇಕಾದ ವಿಷಯ ಅಂತ ಹೇಳಿದ್ರೆ, ಇವತ್ತು ಹಾಗೂ ನಾಳೆ ಎರಡು ದಿನಗಳ ಕಾಲ ಶುಕ್ರವಾರ ಮತ್ತು ಶನಿವಾರ ಅರಮನೆಯ ಆವರಣದಲ್ಲಿ ನಡೆಯಬೇಕಾದಂತಹ ಅನೇಕ ಕಾರ್ಯಕ್ರಮಗಳಿಗೆ ನಿರ್ಬಂಧವನ್ನು ಹೇರಲಾಗಿದೆ ಮತ್ತು ದೀಪಾಲಂಕಾರವನ್ನು ಕೂಡ ರದ್ದು ಮಾಡಲಾಗಿದೆ. ಯಾಕೆ ಅಂದ್ರೆ ಮಾ ಏನು ಮನಮೋಹನ್ ಸಿಂಗರ ಒಂದು ನಿಧನ ಹಿನ್ನೆಲೆಯಲ್ಲಿ ಈ ಎರಡು ಪ್ರಮುಖ ಅಂಶಗಳನ್ನ ರದ್ದುಗೊಳಿಸಿದ್ದು, ಎರಡು ದಿನಗಳ ಕಾಲ ಅವರ ಆತ್ಮಕ್ಕೆ ಶಾಂತಿಯನ್ನ ಕೋರುವಂತ ನಿಟ್ಟಿನಲ್ಲಿ ಒಂದು ಈ ವ್ಯವಸ್ಥೆಯನ್ನ ಮಾಡಲಾಗಿದೆ. ಆದ್ರೆ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ರಾತ್ರಿ ಏಳು ಗಂಟೆ, ಎಂಟೂವರೆ, ಒಂಬತ್ತು ಗಂಟೆ ತನಕನೂ ಕೂಡ ಪುಷ್ಪ ಪ್ರದರ್ಶನಕ್ಕೆ ಮಾತ್ರ ಅವಕಾಶವನ್ನ ನೀಡಲಾಗಿದೆ. ಯಾಕಂದ್ರೆ ಮಾಗಿ ಉತ್ಸವದಲ್ಲಿ ವಿಶೇಷ ಅಂತ ಹೇಳಿದ್ರೆ ಪುಷ್ಪ ಪ್ರದರ್ಶನ. ಈ ಪುಷ್ಪ ಪ್ರದರ್ಶನ ನೋಡ್ಲಿಕ್ಕಾಗಿಯೇ ಮೈಸೂರಿನ ನಾನಾ ಕಡೆಗಳಿಂದ ಪ್ರವಾಸಿಗರು ಮತ್ತು ಮೈಸೂರಿನ ಸ್ಥಳೀಯರು ಕೂಡ ಭೇಟಿ ನೀಡ್ತಾರೆ. ಅವರಿಗೆ ನಿರಾಸೆ ಆಗ್ಬಾರ್ದು ಅನ್ನೋ ನಿಟ್ಟಿನಲ್ಲಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿರುವ ನಿಟ್ಟಿನಲ್ಲೂ ಕೂಡ, ಯಾವುದೇ ನಿಟ್ಟಿನಲ್ಲಿ ಲಾಸ್ ಆಗ್ಬಾರ್ದು ಅನ್ನೋ ನಿಟ್ಟಿನಲ್ಲೂ ಕೂಡ ಈ ಪುಷ್ಪ ಪ್ರದರ್ಶನಕ್ಕೆ ಮಾತ್ರ ಅವಕಾಶವನ್ನ ನೀಡ್ತಾ ಇದ್ದು, ಬೆಳಿಗ್ಗೆ ಮತ್ತು ಸಂಜೆ ಒಂದು ಏಳು ಗಂಟೆ ಎಂಟು ಗಂಟೆ ತನಕನೂ ಕೂಡ ಈ ಪುಷ್ಪ ಪ್ರದರ್ಶನಕ್ಕೆ ಅವಕಾಶವನ್ನು ಕೂಡ ನೀಡಲಾಗ್ತಾ ಇದೆ. ಇನ್ನೊಂದು ಗಮನಿಸಬೇಕಾದ ಅಂಶ ಏನಂತ ಹೇಳಿದ್ರೆ, ಈಗಾಗಲೇ ಸಹಸ್ರಾರು ಸಂಖ್ಯೆಯಲ್ಲಿ ಭೇಟಿ ನೀಡ್ತಾನೆ ಇದ್ದಾರೆ ಜನ. ಇದರ ಜೊತೆಗೆ ಆ ಮೂವತ್ತೊಂದನೇ ತಾರೀಕು ಏನು ಪ್ರತಿ ವರ್ಷವೂ ನಡೀತಾ ಇದ್ದಂತಹ Mysuru ಬ್ಯಾಂಡ್ ಹಾಗೂ ಇಂಗ್ಲಿಷ್ ಬ್ಯಾಂಡ್ನಂತಹ ವಿಶೇಷ ಕಾರ್ಯಕ್ರಮಗಳೇನಿತ್ತು ಅದನ್ನು ಕೂಡ ನಿರ್ಬಂಧವನ್ನ ಹೇರಿದ್ದು, ರಾತ್ರಿ ಹನ್ನೆರಡು ಗಂಟೆ ಹನ್ನೊಂದು ಗಂಟೆಗೆ ಹೊಡಿತಿದ್ದಂಥ ಪಟಾಕಿಗಳೇನಿತ್ತು, ಸಿಡಿಮದ್ದುಗಳೇನಿತ್ತು ಅದಕ್ಕೂ ಕೂಡ ನಿರ್ಬಂಧಗಳ ಹಾಕಲಾಗಿದೆ. ಯಾಕಂದ್ರೆ ಒಬ್ರು ಮೇರು ವ್ಯಕ್ತಿತ್ವ ಇದ್ದಂತಹ ಒಬ್ಬ ಪ್ರಧಾನಿಯನ್ನ ಕಳ್ಕೊಂಡಿದ್ದೀವಿ, ಅವರು ಈ ರೀತಿ ನಿಧನರಾಗಿರೋ ಹಿನ್ನೆಲೆಯಲ್ಲಿ ಯಾವುದೇ ನಿಟ್ಟಿನಲ್ಲೂ ಕೂಡ ಅದ್ಧೂರಿಯಾದ ಆಚರಣೆಯನ್ನು ಮಾಡಬಾರ್ದು ಅನ್ನೋ ನಿಟ್ಟಿನಲ್ಲೂ ಕೂಡ ಪಟಾಕಿಯನ್ನು ಪ್ರತಿ ವರ್ಷ ಏನು ಹೊಡಿತಾ ಇದ್ರು ಆ ಪಟಾಕಿಯನ್ನು ಕೂಡ ನಿರ್ಬಂಧಿಸಿ ಲೈಟಿಂಗ್ಗಳನ್ನು ಕೂಡ ಸ್ಟಾಪ್ ಮಾಡಿದ್ದಾರೆ. ಅಂದ್ರೆ ಅಂದ್ರೆ ಹೊಸ ವರ್ಷಕ್ಕೆ ಏನು ಜ್ಯೋತಿಯನ್ನ ಬೆಳಗಿಸ್ತಾ ಇದ್ರು, ಆ ಏನು ದೀಪಾಲಂಕಾರವನ್ನ ಬೆಳಗಿಸ್ತಾ ಇದ್ರು, ಅದನ್ನು ಕೂಡ ರದ್ದು ಮಾಡಲಾಗಿದೆ. ಅಂದ್ರೆ ಏನು ಪ್ರಧಾನಮಂತ್ರಿಗಳಿಗೆ ಅಂದ್ರೆ ಮಾಜಿ ಪ್ರಧಾನಮಂತ್ರಿಗಳಿಗೆ ಗೌರವ ಸಲ್ಲಿಸೋ ನಿಟ್ಟಿನಲ್ಲಿ ಈ ರೀತಿಯಾದ ಒಂದು ವ್ಯವಸ್ಥೆಯನ್ನ ಈ ವರ್ಷ ಕಾಣ್ಬೋದಾಗಿದೆ. ಜೊತೆಗೆ ಒಂದ್ ಕಡೆ ಪ್ರವಾಸಿಗರು ಬರ್ತಾ ಇರೋದು ಏನು ಹನ್ನೊಂದು ಗಂಟೆಗೆ ಬಂದು ಭೇಟಿ ನೀಡಿ ಅರಮನೆಯ ದೀಪಾಲಂಕಾರ ಕಣ್ತುಂಬಿಕೊಳ್ತಿದ್ರು, ಆ ಒಂದು ಆಸೆಯನ್ನು ಕೂಡ ನಿರಾಸೆಗೊಳಿಸಲಾಗಿದೆ ಇಲ್ಲಿಯ ಒಂದು ವ್ಯವಸ್ಥೆ. ಜೊತೆಗೆ ಏನು Mysuru ಬ್ಯಾಂಡ್ ಹಾಗೂ ಇಂಗ್ಲಿಷ್ ಬ್ಯಾಂಡ್ ನಂತಹ ಒಂದು ಕಾರ್ಯಕ್ರಮ ನಡೀತಾ ಇತ್ತು, ಅದನ್ನು ಕೂಡ ನಿರ್ಬಂಧ ಹೇರಲಾಗಿದೆ. ಒಟ್ಟಾರೆ ಹೇಳೋದಾದ್ರೆ ಈ ಎಲ್ಲ ಒಂದು ಅಂಶಗಳಿಂದ ಎರಡು ಪ್ರಮುಖ ಕಾರ್ಯಕ್ರಮಗಳು ರದ್ದಾಗಿದ್ದು, ಪ್ರತಿನಿತ್ಯ ನಡೀತಿದ್ದಂತಹ ಏನು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಅದನ್ನು ಕೂಡ ರದ್ದು ಮಾಡಲಾಗಿದೆ ಎರಡು ದಿನಗಳ ಕಾಲ. ಇದು ಈ ಸದ್ಯದ ಒಂದು ಮಾಹಿತಿಯಾಗಿದೆ. ಯಾಕಂದ್ರೆ ಪ್ರಧಾನಮಂತ್ರಿಗಳು ತೀರ್ಕೊಂಡಿರೋದ್ರಿಂದ ಅವರ ಒಂದು ಸ್ಮರಣಾರ್ಥವಾಗಿ ಈ ಕಾರ್ಯಕ್ರಮಗಳನ್ನ ರದ್ದುಗೊಳಿಸಲಾಗಿದೆ. ಇದರಿಂದ ಕೆಲವು ಪ್ರವಾಸಿಗರು ಕೂಡ ಮತ್ತು ಮೈಸೂರಿಗರಿಗೂ ಕೂಡ ಬೇಸರ ತಂದಿದೆ ಅಂತಾನೆ ಹೇಳ್ಬೋದು. ಕ್ಯಾಮ್ರಾಮನ್ ಪ್ರಜ್ವಲ್ ಜೊತೆ ರವಿ ಕಿರಣ್, Nannuru, Mysuru.
ಮಾಜಿ ಪ್ರಧಾನಿಗಳಾದಂತಹ ಡಾಕ್ಟರ್ ಮನಮೋಹನ್ ಸಿಂಗ್ರವರು ನಿಧನ ಹೊಂದಿದ್ದಾರೆ. ಅದರ ಪ್ರಯುಕ್ತ ಇವತ್ತು ಮತ್ತು ನಾಳೆ ಏನು ನಮ್ಮದು ಅರಮನೆ ಲೈಟ್ ಶೋ ಇತ್ತು ಏಳರಿಂದ ಹತ್ತು ಗಂಟೆವರೆಗೂ, ಅದನ್ನು ರದ್ದುಪಡಿಸಿದ್ದೀವಿ. ಹಾಗೆ ನಮ್ಮ ಮೂವತ್ತೊಂದನೇ ತಾರೀಕು ಹೊಸ ವರ್ಷನ ಬರ್ಮಾಡ್ಕೊಡ್ತಾ ಇದ್ವಿ. ಹನ್ನೆರಡನೇ ತಾರೀಕು ಹನ್ನೆ ಹನ್ನೆರಡು ಗಂಟೆಗೆ ಮೂವತ್ತೊಂದನೇ ತಾರೀಕು ಹನ್ನೆರಡು ಗಂಟೆಗೆ ನಮ್ಮ Mysuru ಅರಮನೆ ಮಂಡಳಿ ವತಿಯಿಂದ ಪಟಾಕಿಗಳನ್ನ ಹೊಡೆಸ್ತಾ ಇದ್ವಿ, ಬಿರುಸು ಬಾಣಗಳನ್ನ ಆಚರಣೆ ಮಾಡ್ತಾಯಿದ್ವಿ. ಮತ್ತು ನಮ್ಮ ಪೊಲೀಸ್ ಬ್ಯಾಂಡ್ ಇತ್ತು, ಆ ಪೊಲೀಸ್ ಬ್ಯಾಂಡು ಮತ್ತು ಪಟಾಕಿಗಳನ್ನ ಬಿರುಸು ಬಾಣಗಳನ್ನ ನಾವು ಏನು ಮಾಡ ಮಾಡಿಸ್ತಾ ಇದ್ವಿ, ಅದನ್ನು ನೋಡಲಿಕ್ಕೆ ಆಕರ್ಷಣೀಯವಾಗಿತ್ತು. ತುಂಬ ಸಾವಿರಾರು ಜ ಸಂಖ್ಯೆಯಲ್ಲಿ ಜನಗಳು ನೈಟ್ ಬರ್ತಾಯಿದ್ರು. ಆ ಈ ಕಾರ್ಯಕ್ರಮನ ನಾವು ನಮ್ಮ ಮಾಜಿ ಪ್ರಧಾನಿಗಳ ಶೋಕಾಚರಣೆ ಪ್ರಯುಕ್ತ ಅದನ್ನು ರದ್ದುಪಡಿಸಿದ್ದೀವಿ. ಹಾಗೆ ಉಳಿದಂಥ ಕಾರ್ಯಕ್ರಮ ನಮ್ಮದು ಏನು ಫ್ಲವರ್ ಶೋ ಇರುತ್ತೆ ಅದು ಮಾತ್ರ ಯಥಾಸ್ಥಿತಿಯಲ್ಲಿ ಮೂವತ್ತೊಂದನೇ ತಾರೀಕುವರೆಗೂ ಇರುತ್ತೆ. ನಾವು ಏನಾದರೂ ಪುಷ್ಪ ಚೆನ್ನಾಗಿದ್ದರೆ ಒಂದನೇ ತಾರೀಕುವರೆಗೂ ಸಹ ಅದನ್ನು ನಾವು ಕಂಟಿನ್ಯೂ ಮಾಡ್ತೀವಿ. ಮತ್ತು ಲೈಟ್ ಶೋ ಮಾತ್ರ ಇವತ್ತು ಮತ್ತು ನಾಳೆ ಇರೋದಿಲ್ಲ. ಇನ್ನು ಯಥಾಸ್ಥಿತಿಯಲ್ಲಿ ಮೂವತ್ತೊಂದರವರೆಗೂ ಏಳರಿಂದ ಹತ್ತು ಗಂಟೆವರೆಗೂ ಲೈಟ್ ಶೋ ಇರುತ್ತೆ. ಹೌದು, ನಾವು ಈ ವ ಈ ಏನು ಲೈಟ್ ಶೋನ ನಾವು ಸಂಭ್ರಮಾಚರಣೆ ಮಾಡ್ತಾಯಿದ್ವಿ, ಅದನ್ನು ನಾವು ಈ ಶೋಕಾಚರಣೆ ಪ್ರಯುಕ್ತ ಅವರಿಗೆ ಒಂದು ಇದನ್ನು ಶೋಕಾಚರಣೆಯನ್ನು ಗೌರವ ಸೂಚಿಸೋದಕ್ಕೋಸ್ಕರ ನಮ್ಮ ಮಂಡಳಿಯಿಂದ ಎಲ್ಲರ ಪರವಾಗಿ ಹಾಗೂ ನಮ್ಮ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಹಾಗೂ ಮತ್ತು ನಮ್ಮ ಉಪನಿರ್ದೇಶಕರ ಪರವಾಗಿ ಎಲ್ಲರೂ ಸಹ ಈ ಈ ಒಂದು ಶೋಕಾಚರಣೆಯಲ್ಲಿ ಪಾಲ್ಗೊಳ್ಳೋದ್ರಿಂದ ಏನು ಲೈಟ್ ಶೋ ಇದೆ ಅದನ್ನು ನಾವು ರದ್ದುಪಡಿಸಿದ್ದೀವಿ. ಮತ್ತು ಯಥಾಸ್ಥಿತಿ ಅಂತೂ ಇಪ್ಪತ್ತ ಎಂಟರಿಂದ ನಾವು ಇದನ್ನು ಲೈಟ್ ಶೋನ ಮುಂದುವರಿಸ್ತೀವಿ. ಮತ್ತು ನಮ್ಮದು ಫ್ಲವರ್ ಶೋ ಸಹ ಇರುತ್ತೆ. ಇನ್ಯಾವುದೇ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಮ್ಮಲ್ಲಿ ಇರೋದಿಲ್ಲ.